ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel Bang Life Kannada. ನನ್ನ ಫಸ್ಟ್ ಮೊದಲನೇ ವ್ಲಾಗ್ ಮಾಡಾಕಿದ್ದೆ, ಎಲ್ಲರೂ ತುಂಬ ಚೆನ್ನಾಗಿ ನೋಡಿ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದೀರಾ, thank you so much. ಇದು ಸೆಕೆಂಡ್ ವ್ಲಾಗ್. ಸೆಕೆಂಡ್ ವ್ಲಾಗ್ ಏನಂದರೆ, ನನ್ನ ಮಗಳಿಗೆ ದಸರಾ ವೆಕೇಶನ್ಸ್ ಇದೆ. ಆ ದಸರಾ ವೆಕೇಶನ್ಸ್ಗೆ ಹೋಗೋಕ್ಕೆ ಮೊದಲು ಒಂದು ಸಣ್ಣ ಶಾಪಿಂಗ್ ಮಾಡಿ ಆನಂತರ ಹೋಗೋಣ ಅಂದ್ಕೊಂಡು ನನ್ನ ವೈಫು ನನ್ನ ಮಗಳಿಗೆ ಚಿಕ್ಕಪೇಟೆಲಿ ಹೋಗಿ ಶೂಟ್ ಮಾಡ್ಕೊಂಬನ್ನಿ ಶಾಪಿಂಗ್ ಮಾಡೋದನ್ನ ಅಂತ ಹೇಳಿದ್ರೆ, ಅವ್ರು ಕರೆಕ್ಟಾಗಿ ಚಿಕ್ಕಪೇಟೆನ ಮಾತ್ರ ಶೂಟ್ ಮಾಡ್ಕೊಂಡು ಬಂದಿದ್ದಾರೆ. ಏನೇನು ಐಟಮ್ ಇದೆ ಅದನ್ನು ಶಾಪಿಂಗ್ ಮಾಡೋದನ್ನು ಮಾತ್ರ ಶೂಟ್ ಮಾಡಿಲ್ಲ, ಅಲ್ಲಿ ಏನೇನು ನೋಡಿದ್ರು ಅದನ್ನೆಲ್ಲನೂ ಶೂಟ್ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ, ಇಲ್ಲಿ ಬರೀ ಡ್ರೆಸ್ ನೋಡಿರೋದು, ಯಾವ್ಯಾವ ಕಲರ್ ಆಪ್ಷನ್ಸ್ ಇದೆ, ಬಟ್ ಯಾವ್ದು ತಗೊಂಡ್ರು ಅದು ಶೂಟ್ ಮಾಡಿಲ್ಲ. ನಾವಿಲ್ಲಿ ನಮ್ಮ UdupiKrishnaBhavan ಅಂತ ಬಳೆಪೇಟೆನಲ್ಲಿ ಒಂದು ಹೋಟೆಲ್ ಇದೆ, 99 years old hotel ಇದು. ಇಲ್ಲಿ ಹಿಸ್ಟಾರಿಕಲ್ ಫೇಮಸ್ ಆಗಿರ್ತಕ್ಕಂಥ, ರೆಕಾರ್ಡ್ ಆಗಿರ್ತಕ್ಕಂಥ ಒಂದು ಒಳ್ಳೆ ಡಿಶ್ ಅಂದರೆ ದಮ್ ರೋಟು, ಸಾಗು ಮಸಾಲೆ ದೋಸೆ, ಆಮೇಲೆ ಎಲ್ಲ ಐಟಮು ಅಷ್ಟೇ ಸೂಪರಾಗಿರುತ್ತೆ. ನೋಡಿ, ಅವ್ರ ಹಳೆ ಟ್ರೆಡಿಷನ್ ಪಂಚೆ, ಹಳೆ ಹೋಟೆಲ್ಲು ಹೆಂಗಿದೆಯೋ ಹಾಗೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ನನ್ನ ಮಗಳನ್ನ ನಾನು ಮಾತಾಡಿಸ್ತಾ ಇದ್ದೀನಿ. ಸ್ಕೂಲು ರಜಾ ಇದೆ, ಹ್ಯಾಪಿನಾ ಅಂತ. ಅವಳು ಹ್ಯಾಪಿ ಅಂತಿದ್ದಾಳೆ. ಏನೋ ಗಂಟಲು ಕಿಚಿ ಕಿಚಿ ಅಂತ ಇದೆ ಅವಳಿಗೆ. ಓಕೆ, ಇವಾಗ ರಜಾ ಇದೆ ಅಲ್ವಾ, ಏನು ಮಾಡಬೇಕು ಅಂತಿದ್ಯಾ ಅಂತ ನಾನು ಕೇಳಿದೆ.
ಏನು ಪ್ಲ್ಯಾನ್ ಮಾಡ್ತಿದ್ಯಾ?
ಮೈಸೂರಿಗೆ ಹೋಗ್ತಾ ಇದ್ದೀನಿ ನಾನು, ಅಲ್ಲೆಲ್ಲ ನೋಡೋಣ ಅಂತ.
ಅಲ್ಲಿ ಹೋಗಿ ಏನು ಮಾಡ್ತೀಯಾ?
ನಿಮ್ಗೆ ಯಾಕೆ ಬೇಕದು?
ನೋಡಿ ಫ್ರೆಂಡ್ಸ್, ನಾವು ಮಾಡಿರ್ತಕ್ಕಂಥ ಡಿಶ್ಶು ದಮ್ ರೋಟ್ ಅಂತ ಹೇಳಿದ್ನಲ್ಲ, ನೋಡಿ ಅದು ಆರ್ಡರ್ ಬಂದಿದೆ. ನೋಡಿ, ನೋಡೋದಿಕ್ಕೆ ಸ್ವಲ್ಪ ಕೇಸರಿ ಬಾತ್ ಥರ ಕಾಣಿಸುತ್ತೆ ದೂರದಿಂದ. ಅದು ಆ್ಯಕ್ಚುಲಿ ಅದು ಆ್ಯಶ್ ಗಾರ್ಡ್ ಅಂತ ಮಾಡಿರೋದು. ಆ್ಯಶ್ ಗಾರ್ಡ್ ಅಂದರೆ ಕನ್ನಡದಲ್ಲಿ ಏನು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಏನೋ ಗೊತ್ತಿದ್ರೆ. ನೋಡಿ, ಆ್ಯಶ್ ಗಾರ್ಡ್ ಅಂದರೆ ಮೋಸ್ಟ್ಲಿ ಕುಂಬಳಕಾಯಿ ಅಂತ ಅನ್ಸುತ್ತೆ. ಸರಿ, ನೋಡಿ ಚೆಕ್ ಮಾಡಿ, ಯಾರಿಗಾನ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಅದರಲ್ಲಿ ತುಪ್ಪ ಹಾಕಿ, ಆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ದಮ್ ಕಟ್ಟಿ ಮಾಡಿರ್ತಾರೆ, ರೋಸ್ಟ್ ಮಾಡಿ ಹಾಕಿರ್ತಾರೆ, ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಒಂದು ಖಾರ ಇರಲಿ ಅಂತ ಪಕೋಡ ಕೂಡ ಆರ್ಡರ್ ಮಾಡಿದ್ದೀವಿ. ಪಕೋಡ ನಮ್ಮ ವೈಫ್ ಆಲ್ರೆಡಿ ಟೇಸ್ಟ್ ಮಾಡ್ತಿದ್ದಾಳೆ, ಬಟ್ ನಾನು ಫಸ್ಟು ದಮ್ ರೋಟ್ ಟೇಸ್ಟ್ ಮಾಡಬೇಕಂತ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ಅದ್ರದ್ದು ಫ್ಲೇವರ್ಸು ಎಷ್ಟು ಬಾಯಿನಲ್ಲಿ ತುಂಬ ಚೆನ್ನಾಗಿ ಸ್ಮೆಲ್ಲು, ಅರೋಮಾ ತುಂಬ ಚೆನ್ನಾಗಿದೆ. ನೀವೆಲ್ಲ ಮಸ್ಟ್ ಆ್ಯಂಡ್ should try ಮಾಡಲೇಬೇಕು. ದಯವಿಟ್ಟು ಬೆಂಗಳೂರಲ್ಲಿ ಯಾರಿದ್ದೀರಾ ಅವ್ರು ಒಂದು ಸರ್ತಿ ಬಳೆಪೇಟೆ ವಿಸಿಟ್ ಮಾಡಿ, UdupiKrishnaBhavan ಹೋಟೆಲ್ನಲ್ಲಿ ಒಂದು ಸರಿ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಈ ಕಡೆ ಶಾಪಿಂಗ್ ಅಂತ ಬಂದಾಗ ಒಂದು ಟ್ರೈ ಮಾಡಿ. ನನ್ನ ಮಗಳು ತಿಂತಾ ಇದ್ದಾಳೆ, ಅವಳು ಕೂಡ ಸೂಪರ್ ಆಗಿದೆ ಅಂತ ಹೇಳಿದ್ಲು, ಅವಳಿಗೂ ಕೂಡ ಟೇಸ್ಟ್ ಇಷ್ಟ ಆಗಿದೆ.
ಆಮೇಲೆ ನಮ್ಮ ಸಿಗ್ನೇಚರ್ ಸ್ಟೈಲ್ ಕಾಫಿ ಆರ್ಡರ್ ಮಾಡಿದ್ದೀವಿ. ಸೊ ತುಂಬಾ ಚೆನ್ನಾಗಿತ್ತು ಕಾಫಿ ಕೂಡ. ಈಗ ನಾವು ಮೂರು ಜನ ಚೇಸ್ ಮಾಡಿ ಕುಡಿಯೋಣ ಅಂದೆ. Come on, 1 2 3. Chase. ಕಾಫಿನ ಕುಡಿದು ಈಗ ಅವರು ಮೈಸೂರಿಗೆ ಹೊರಡ್ತಾ ಇದ್ದಾರೆ. ಸೊ ಮೈಸೂರಿಗೆ ಸ್ಯಾಟಲೈಟ್ ಬಸ್ ಸ್ಟಾಪ್ಗೆ ಹೋಗಬೇಕು. ನಾನು ಸ್ಯಾಟಲೈಟ್ ಬಸ್ ಸ್ಟಾಪ್ ಬಿಟ್ಟು ಆಮೇಲೆ ನಾನು ಆಫೀಸ್ಗೆ ಹೋಗೋಣ ಅಂದ್ಕೊಂಡು ಬಂದೆ. ಈ ಗಾಡಿ ಪಾರ್ಕ್ ಮಾಡಿ ಬರೋ ಅಷ್ಟರಲ್ಲಿ ಅವ್ರು ಮುಂದೆ ಹೋಗಿ ಅಲ್ಲಿ ಇದ್ದಾರೆ ಆಲ್ರೆಡಿ. ಸೊ ನೋಡಿ, ನಮ್ಮ ಸ್ಯಾಟಲೈಟ್ ಬಸ್ ಸ್ಟಾಪ್ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀವಿ ಬ್ಯಾಂಗ್ಳೂರಲ್ಲಿ. ಬೆಂಗಳೂರಲ್ಲಿ ಎಲ್ಲೋ ಒಂದು ಕಡೆ ಕಸ ಇರುತ್ತೆ ಅಂದ್ಬಿಟ್ಟು ಬೆಂಗಳೂರು ಸಿಲಿಕಾನ್ ಸಿಟಿನೇ ಅಲ್ಲ ಅಂತಾರೆ. ಸೊ my favourite Bangalore. ನೋಡಿ, ಎಷ್ಟು ಚೆನ್ನಾಗಿದೆ ಬೆಂಗಳೂರು. ಸಾವಿರ ಕೋಟ್ಯಾಂತರ ಜನ ತಮ್ಮ ಬದುಕನ್ನು ಕಟ್ಕೊಳ್ಳೋಕ್ಕೋಸ್ಕರ ಬೆಂಗಳೂರಿಗೆ ಬರ್ತಾರೆ. ಅವ್ರಿಗೆ ಯಾವತ್ತೂ ಬೇಡ ಅಂತ ನಮ್ಮ ಬೆಂಗಳೂರು ಆಚೆ ತಳ್ಳಿಲ್ಲ. ಅವ್ರಿಗೆ ಒಂದು ಸೂರನ್ನು ಕೊಟ್ಟು ಅವ್ರಿಗೆ ಒಂದು ಲೈಫ್ ಸೆಟ್ಲ್ ಮಾಡ್ಕೊಳ್ಳೋಕ್ಕೆ ನಮ್ಮ ಬೆಂಗಳೂರು ಅವಕಾಶ ಮಾಡಿಕೊಟ್ಟಿದೆ. ಸೊ ನಮ್ಮ ಚಂದದ ಬೆಂಗಳೂರು ಎಷ್ಟೋ ಜನರ ಜೀವನ ರೂಪಿಸಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ಟಿಕೆಟ್ ತೊಗೊಂಡು ಅವ್ರನ್ನ ಬಸ್ ಹತ್ಸ್ಬಿಟ್ಟು ಕಳಿಸ್ತಾ ಇದ್ದೀನಿ. ಎಲ್ಲರಿಗೂ wish you happy Dasara. Dasara ಹಬ್ಬದ ಶುಭಾಶಯಗಳು. ನೆಕ್ಸ್ಟು ನಾವು ಮುಂದಿನ ವ್ಲಾಗ್ನ ಮೈಸೂರಲ್ಲಿ ಮಾಡೋಣ ಅಂತಿದ್ದೀವಿ. ಅಲ್ಲಿವರೆಗೂ ಏನಾದರೂ ಚೇಂಜಸ್ ಇದ್ದರೆ ಅಥವಾ ನಿಮ್ಗೇನ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು. ದಸರಾ ಹಬ್ಬದ ಶುಭಾಶಯಗಳು. Thank you.
Vote ಬತ್ತೀಯಾ? ಟಾಟಾ. ಓಟ್ ಬಾ.